Hello hi dears, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಇವತ್ತಿನ Preetiya Sankole episode 11 ಹಾಕ್ತಾ ಇದ್ದೀನಿ. ಸೊ ಈ ಎಪಿಸೋಡಲ್ಲಿ ನಮ್ಮ ಕೀರ್ತಿ ಹತ್ರ ಬಂದು ನಮ್ಮ ಕನ್ನಿಕಾ ಅವಳ ಲವ್ ವಿಷಯನ ಹೇಳ್ಕೊತಾ ಇದ್ದಾಳೆ. ಕನಿಷ್ ಮೇಲೆ ಇರೋ ಲವ್ ವಿಷಯನ ಹೇಳ್ಕೊತಾ ಇದ್ದಾಳೆ. ಸೊ ಅದಕ್ಕೆ ನಮ್ಮ ಕೀರ್ತಿ ರಿಪ್ಲೈ ಏನಿರುತ್ತೆ, ಅವಳ ಮನಸ್ಸಿಗೆ ಏನಾದರೂ ಕಸಿವಿಸಿ ಆಗುತ್ತಾ, ಹಾಗೆ ಏನೋ ಒಂದು ಸೀಕ್ರೆಟ್ನ ಅವಳು ಕನಿಷ್ ಹತ್ರ ಹೇಳ್ತಾ ಇದ್ದಾಳೆ. ಏನು ಸೀಕ್ರೆಟ್ ಅದನ್ನೆಲ್ಲ ಈ ಎಪಿಸೋಡಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಮೇಯ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಫುಲ್ ವಿಡಿಯೋನ ನೋಡ್ಕೊಂಡು ಬನ್ನಿ. Preetiya Sankole. ಮನೆಗೆ ಬಂದ ಕೀರ್ತಿ ಮತ್ತು ಕನ್ನಿಕಾ ತಮ್ಮ ರೂಮ್ಗಳಿಗೆ ಸೇರಿಕೊಂಡ್ರು. ಕೀರ್ತಿ ಫ್ರೆಶ್ ಅಪ್ ಆಗಿ ಮೊಬೈಲ್ ಸ್ಕ್ರೋಲ್ ಮಾಡ್ತಾ ಬೆಳಿಗ್ಗೆಯಿಂದ ಆಗಿದ್ದೆಲ್ಲ ಸನ್ನಿವೇಶಗಳನ್ನ ನೆನಪು ಮಾಡ್ಕೊಳ್ತಾ ಕಿರಣ್ ಬಗ್ಗೆ ಯೋಚನೆ ಮಾಡ್ತಾ ಮನಸ್ಸಲ್ಲಿ ಖುಷಿ ಪಡ್ತಾ ಇರ್ತಾಳೆ. ಅವ್ರ ನೇಮ್ ಕಿರಣ್, ನನ್ನ ಹಾಗೆ ಎಷ್ಟು ಸಮಾಧಾನ. ನಿಮ್ಮನ್ನು ಇವತ್ತು ಎರಡು ಸರಿ ನೋಡಿ ಖುಷಿ ಆಯಿತು. ಆದರೆ ನನ್ನ ಮನಸ್ಸು ಅದನ್ನು ತಗೊಳ್ತಾ ಇಲ್ಲ. ನೀವೇ ಕೇಕೆ ಅಂತ ಕನ್ಫರ್ಮ್ ಆದಮೇಲೆ ನನ್ನ ಮನಸ್ಸು ಅದನ್ನು ತಗೋಬಹುದು. ಅದು ನೀವೇ ಆಗಿದ್ದೀರಾ ಅಂತ ನಾನು ಪಕ್ಕಾ ಅಂದ್ಕೊಂಡಿದ್ದೀನಿ. ಇಷ್ಟು ವರ್ಷದಲ್ಲಿ ನಾನು ನಿಮ್ಮನ್ನು ಎಷ್ಟು ಹಚ್ಕೊಂಡಿದ್ದೀನಿ, ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ಅವಳದೇ ಯೋಚನೆಯಲ್ಲಿ ಮುಳುಗಿರುವಾಗ ಮತ್ತೆ ಅವಳಿಗೆ ಕವಿಶ್ ಮುಖ ಕಣ್ಮುಂದೆ ಬರುತ್ತೆ. ಇವ್ರು ಯಾರು ಪದೇ ಪದೇ ನನಗೆ ನೆನಪಾಗ್ತಾ ಇದ್ದಾರೆ, ಇವ್ರ ಫೇಸ್ ನೋಡಿದರೆ ನನ್ನ ಮನ್ಸು ಯಾಕೆ ಖುಷಿ ಪಡುತ್ತೆ ಅಂತ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಮತ್ತೆ ಮೊಬೈಲ್ ಸ್ಕ್ರೋಲ್ ಮಾಡ್ತಾ ಇರುವಾಗ ಕನ್ನಿಕಾ ಫ್ರೆಶ್ ಅಪ್ ಆಗಿ ಕೀರ್ತಿ ರೂಮಿಗೆ ಬಂದು, ಅಕ್ಕ ಬೆಳಿಗ್ಗೆ ಅಷ್ಟು ಅರ್ಜೆಂಟಾಗಿ ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಿದ್ಲು. ಓ ಅದು ಅದು ಏ ಹೋಗೆ, ನನಗೆ ಇನ್ನೂ ಕನ್ಫರ್ಮ್ ಇಲ್ಲ, ಕನ್ಫರ್ಮ್ ಆದಮೇಲೆ ನಿನ್ನ ಹತ್ರ ಬಂದು ಫಸ್ಟ್ ಹೇಳ್ತೀನಿ. ಸರಿ ಸರಿ ಅಕ್ಕ ಆಯಿತು. ಅಕ್ಕ ಅಕ್ಕ ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು ಕಣೆ. ಏನಮ್ಮ ನನ್ನ ಹತ್ರ ಹೇಳೋ ಅಂಥ ವಿಷಯ? ಅಕ್ಕ ಅದು ಅದು ಒಂದು ಸಾರಿ ಅಪ್ಪ ಕವೀಶ್ ದೇಶಪಾಂಡೆ ಅವ್ರ ಬಗ್ಗೆ ಮಾತಾಡಿದರು ಮನೆಯಲ್ಲಿ, ನೆನಪಿದೆಯಾ? ಅಷ್ಟೊಂದು ನೆನಪಿಲ್ಲ, ಆ್ಯಂಡ್ ಅವ್ರ ಮುಖ ನಾನು ಯಾವತ್ತೂ ನೋಡಿಲ್ಲ, ಬಟ್ ಹೆಸರು ಮಾತ್ರ ನೆನಪಿದೆ. ಈಗೇನು ಅವ್ರ ವಿಷಯ? ನಿಜ ಅವಳು ಕವೀಶ್ ಮುಖ ಇದುವರೆಗೂ ನೋಡಿಲ್ಲ ಅಂತ ಅವಳು ಅಂದ್ಕೊಂಡಿದ್ದಾಳೆ. ಆದರೆ ಅವಳ ಮುಖ ಪದೇ ಪದೇ ನೆನಪಾಗಿ ಅವಳ ಮನಸ್ಸು ಖುಷಿ ಪಡ್ತಿದೆ. ಆದರೆ ಹುಚ್ಚಿಗೆ ತಿಳಿತಾನೇ ಇಲ್ಲ. ಅಕ್ಕ ಇತ್ತೀಚಿನ ದಿನಗಳಲ್ಲಿ ಅವನನ್ನು ಪದೇ ಪದೇ ನೋಡ್ತಾ ಇದ್ದೀನಿ, ನಂಗೆ ಯಾಕೋ ಅವನ ಕಂಡ್ರೆ ಇಷ್ಟ ಅಕ್ಕ, ಅವನ ಮೇಲೆ ಒಂಚೂರು ಲೈಟಾಗಿ ಲವ್ ಆಗಿದೆ ಅಂತ ಅನಿಸ್ತಿದೆ ಅಕ್ಕ. ಅವ್ನು ನೋಡಿದ್ರೆ ಯಾಕೋ ಖುಷಿ, ನನ್ನ ಮನಸ್ಸು ಅವನ್ನ ತುಂಬ ಬಯಸುತ್ತೆ. ಓ ಇದು ವಿಷಯ, ಅವ್ರು ತುಂಬ ಶ್ರೀಮಂತರು ಅಂತ ಚಿಕ್ಕಪ್ಪ ಹೇಳಿದ್ದಾರೆ ಕನಿಕಾ, ನಮಗೆಲ್ಲ ಯಾಕೆ ಅವ್ರ ಸಹವಾಸ?
ನೀನು ಹೇಳ್ತಿರೋದು ನಿಜಾನೇ, ಆದರೆ ನನ್ನ ಮನ್ಸು ಕೇಳಬೇಕಲ್ಲ. ಅಪ್ಪ ಅವ್ರ ಬಗ್ಗೆ ಅವತ್ತು ಹೇಳಿದಾಗ ನಾನು ಅವ್ರ ಬಗ್ಗೆ ಗೂಗಲ್ ಸರ್ಚ್ ಮಾಡಿದ್ದೆ. ಏನು ಸಖತ್ತಾಗಿ ಹ್ಯಾಂಡ್ಸಮ್ ಆಗಿದ್ದಾನೆ ಗೊತ್ತಾ? ಅದಾದಮೇಲೆ ಅವನ ಇನ್ಸ್ಟಾಗ್ರಾಮ್ ID ಎಲ್ಲ ಚೆಕ್ ಮಾಡಿದೆ. ತುಂಬ ಹ್ಯಾಂಡ್ಸಮ್ ಆಗಿದ್ದಾನೆ, ತುಂಬ ಕೂಲ್ ಆ್ಯಂಡ್ ಅಟ್ರ್ಯಾಕ್ಟಿವ್. ಅವನು ನೋಡ್ತಿದ್ರೆ ಹುಡುಗಿರು ಕಳೆದೇ ಹೋಗ್ತಾರೆ ಅಕ್ಕ. ಹಾಗೆ ನನಗೂ ಅವನ ಮೇಲೆ ಲೈಟಾಗಿ ಲವ್ ಆಗಿದೆ ಅಕ್ಕ. ನೋಡೋಣ, ನನ್ನ ಹಣೆ ಬರದಲ್ಲಿ ಅವನೇ ಅಂತ ಬರ್ದಿದ್ರೆ ಖಂಡಿತ ಸಿಗ್ತಾನೆ ಅಲ್ವಾ? ನಾನು ಈ ವಿಷಯ ಸದ್ಯಕ್ಕೆ ನಾರ್ಮಲಾಗಿ ತೊಗೊಳ್ತೀನಿ, ಬಟ್ ಅವರನ್ನು ಹೇಗಾದರೂ ಪರಿಚಯ ಮಾಡ್ಕೊಳ್ಬೇಕು. ಸರಿ ಸರಿ ಆಯಿತು, ಪ್ರೀತಿ ಅನ್ನೋದು ಹೇಳಿ ಕೇಳಿ ಬರಲ್ಲ ಕನ್ನಿಕಾ. ಮೋಸ್ಟ್ಲಿ ನೀನು 2-3 ಸರಿ ನೋಡಿರೋದ್ರಿಂದ ಅಟ್ರಾಕ್ಷನ್ ಆಗಿರ್ಬೋದು ಅಷ್ಟೇ. ಯೋಚನೆ ಮಾಡು, ನೀನೇನು ಚಿಕ್ಕ ಮಗು ಅಲ್ಲ. ಈಗ ನನ್ನನ್ನೇ ನೋಡು, 5 ವರ್ಷದಿಂದ ಅವರನ್ನು ನೋಡದೆ ಎಷ್ಟು ಪ್ರೀತಿ ಮಾಡ್ತಾಯಿದ್ದೀನಿ. ನನ್ನ ಪ್ರೀತಿ ಪರಿಶುದ್ಧ, ನನ್ನಲ್ಲಿ ಯಾವುದೂ ಕಲ್ಮಶ ಇಲ್ಲ. ಹಾಗಂತ ನಾನು ನಿನ್ನ ಪ್ರೀತಿ ಬಗ್ಗೆ ತಪ್ಪಾಗಿ ಹೇಳ್ತಾ ಇಲ್ಲ. ನೀನು ಆಗಿರೋದು ಲವ್ವಾ ಅಥವಾ ಅಟ್ರಾಕ್ಷನ್ ಅಂತ ಫಸ್ಟ್ ತಿಳ್ಕೊ. ಈ ವಿಷಯ ಎಲ್ಲ ಇಲ್ಲೇ ಬಿಟ್ಟು ರೆಸ್ಟ್ ಮಾಡು ಅಂತ ಹೇಳ್ತಾಳೆ. ಸರಿ ಅಕ್ಕ ಆಯಿತು, ನಾನು ನಿನ್ನೆ ನಿನ್ನ ಆನ್ಲೈನ್ ಫ್ರೆಂಡ್ ಬಗ್ಗೆ ಹೇಳ್ದ ವಿಷಯ ಏನು ಮಾಡಿದೆ, ಯೋಚನೆ ಮಾಡ್ದಾ? ನನಗೆ ಇನ್ನೂ 5 ಡೇಸ್ ಟೈಮ್ ಬೇಕು, ಆಮೇಲೆ ನಾನು ಏನೋ ಒಂದು ಯೋಚನೆ ಮಾಡಿ ಕರೆಕ್ಟಾಗಿ ಹೇಳ್ತೀನಿ. ಸರಿ ಅಕ್ಕ ಆಯಿತು, ರೆಸ್ಟ್ ಮಾಡು ನೀನು ಅಂತ ಹೇಳಿ ಅವಳ ರೂಮ್ಗೆ ಹೊರಡ್ತಾಳೆ. ಅಕ್ಕ ತಂಗಿ ಅಂದರೆ ಹೀಗೆ ಅಲ್ವಾ, ಒಬ್ಬರು ವಿಷಯ ಒಬ್ಬರೊಬ್ಬರು ಶೇರ್ ಮಾಡ್ಕೊಳ್ತಾರೆ. ಹಾಗೆ ಫ್ರೆಂಡ್ಸ್ ಥರ ಏನಿರುತ್ತೆ ಅದನ್ನು ಇಬ್ಬರೂ ಓಪನ್ ಅಪ್ ಆಗಿ ಹೇಳ್ಕೊಂಡು ಅವ್ರಿಗನ್ಸಿದ್ದ ಒಪಿನಿಯನ್ನ ಅವರು, ಇವಳಿಗನ್ಸಿದ್ದ ಒಪಿನಿಯನ್ನ ಇವಳು ಕೊಟ್ಕೋತಾರೆ. ಈ ಕಡೆ ಇವಳಿಗೆ ಕವಿಶ್ ನೇಮ್ ಕೇಳಿದ್ರಿಂದ ಮನಸ್ಸಲ್ಲಿ ಏನೋ ಒಂದು ಖುಷಿ. ಆದ್ದರಿಂದ ಆಚೆ ಬಂದು ಕನ್ನಿಕಾ ಮಾತಾಡ್ತಾ ಮಧ್ಯದಲ್ಲಿ ಗೂಗಲ್ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿದೆ ಅಂತ ಹೇಳಿದ್ದನ್ನು ನೆನಪು ಮಾಡಿಕೊಂಡ್ಳು. ಕಿರಣ್ ಅಂತ ಇನ್ಸ್ಟಾಗ್ರಾಮ್ ID check ಮಾಡೋಕ್ಕೆ ಶುರು ಮಾಡಿದ್ಲು. ಕಿರಣ್ ಅಂತ ಹಾಕಿದ್ರೆ ಎಷ್ಟೋ ಕಿರಣ್ ಪ್ರೊಫೈಲ್ ಬಂತು. ತುಂಬ ಹೊತ್ತು ಯೋಚನೆ ಮಾಡಿದ್ಮೇಲೆ ಜೋಶಿ ಅನ್ನೋ ನೇಮ್ ಬೋರ್ಡ್ ನೆನಪಾಗುತ್ತೆ ಅವಳಿಗೆ. ಸೊ ಕಿರಣ್ ಜೋಶಿ ಅಂತ ಟೈಪ್ ಮಾಡಿದ್ರೆ ಅಲ್ಲಿ ಇಮಿಡಿಯೇಟ್ ಸಿಗೋದೇ ಇಲ್ಲ ಅವಳಿಗೆ. ಆಮೇಲೆ ಗೂಗಲಲ್ಲಿ ಹೋಗ್ಬಿಟ್ಟು ಕಿರಣ್ ಜೋಶಿ ಅಂತ ಸರ್ಚ್ ಮಾಡ್ತಾಳೆ. ಅಲ್ಲಿ ಅವನ ಬಗ್ಗೆ ಸ್ವಲ್ಪ ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ಡೀಟೇಲ್ಸ್ ಸಿಗುತ್ತೆ. ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬಂದಾಗ ಅವನ ಇನ್ಸ್ಟಾಗ್ರಾಮ್ ID link ಅಲ್ಲಿ ಸಿಗುತ್ತೆ. ಅಲ್ಲಿ @kiranjoshikk link open ಮಾಡಿ ಇನ್ಸ್ಟಾಗ್ರಾಮ್ ಮೂಲಕ ಅವನ ಪ್ರೊಫೈಲ್ ನೋಡಿ ತುಂಬ ಖುಷಿ ಪಡ್ತಾಳೆ. ಹಾಗೆ ಫೋಟೋಸ್ ಚೆಕ್ ಮಾಡ್ತಾ ಮಾಡ್ತಾ ಕೆಳಗಡೆ ಬಂದರೆ ಅವನು ಒಂದು ಕವಿತೆ ಹಾಕಿರ್ತಾನೆ. ಅದು 5 years back ಆ ಕವಿತೆ ನೋಡ್ದಂಗೆ ಅವಳಿಗೆ ಹೇಳಿ ತೀರದ ಖುಷಿ.
ಅವಳ ಮನಸ್ಸು ಹಕ್ಕಿ ಹಂಗೆ ರೂಮಲ್ಲಿ ಹಾರಾಡ್ತಾಳೆ. ಹಾಗಾದರೆ ಇವರೇ ನನ್ನ ಕೇಕೆ ಅಂತ ಖುಷಿಯಲ್ಲಿ ಡ್ಯಾನ್ಸ್ ಬೇರೆ ಮಾಡ್ತಾಳೆ. ಇಡೀ ಪ್ರೊಫೈಲ್ ಹುಡುಕಿದ್ರೂ ಅದೊಂದು ಕವಿತೆ ಬಿಟ್ಟರೆ ಬೇರೆ ಯಾವ ಕವಿತೆ ಸಿಗೋದಿಲ್ಲ. ಆದರೂ ಬೇಜಾರು ಮಾಡ್ಕೊಳ್ದೆ ಲ್ಯಾಪ್ಟಾಪ್ ಆನ್ ಮಾಡಿಬಿಟ್ಟು ನನ್ನ ಕವಿತೆ ನನ್ನ ಜೀವಾಳ ಕೇಕೆ ಪ್ರೊಫೈಲ್ಗೆ ಹೋಗಿ ಚೆಕ್ ಮಾಡ್ತಾಳೆ. ಅಲ್ಲಿ ಇವನ ಕಡೆಯಿಂದ ಒಂದು ಮೆಸೇಜ್ ಬಂದಿರುತ್ತೆ, ಅದನ್ನು ನೋಡಿ ಖುಷಿ ಪಡ್ತಾಳೆ. ಹಾಗಿದ್ದರೆ ನೆಕ್ಸ್ಟ್ ವೀಕಲ್ಲಿ ನಾವು ಖಂಡಿತ ಮೀಟ್ ಮಾಡ್ತೀವಿ, ಆವಾಗ ಇವ್ರು ನನ್ನ ನೋಡಿ ಖಂಡಿತ ಖುಷಿ ಪಡ್ತಾರೆ. ದಯವಿಟ್ಟು ಕ್ಷಮಿಸಿ, ನಾನು ಹಾಕಿರೋ ಕಂಡೀಷನಲ್ಲಿ ಒಂದನ್ನು ಬ್ರೇಕ್ ಮಾಡಿಬಿಟ್ಟಿದ್ದೀನಿ, ಅದು ಒಂದು ಹುಡುಗಿಯಾಗಿ ತಪ್ಪಲ್ಲ ಅಂತ ನಂಗೆ ಅನಿಸ್ತಿದೆ. ಮನಸ್ಸಲ್ಲೇ ಖುಷಿ ಪಡ್ತಾಳೆ. ಈ ಕಡೆ ಕವಿಶ್ ಆಫೀಸಲ್ಲಿ ಅವನ ಕೆಲಸ ಎಲ್ಲ ಮುಗಿಸ್ಕೊಂಡು ಅವನ ಬಾಡಿಗಾರ್ಡ್ ಕಿಶೋರ್ ಜೊತೆ ಸ್ವಲ್ಪ ಮಾತಾಡಿ, ನಾಡಿದ್ದು ನನ್ನ ಜೊತೆ ನೀನು ದೀಪ್ತಿ ಇಬ್ಬರು ಇಟಲಿಗೆ ಬರ್ತಾ ಇದ್ದೀರಾ ಅಂತ ಹೇಳಿ ಮನೆ ಕಡೆ ಹೊರಡ್ತಾನೆ. ಮನೆಗೆ ಬರ್ತಿದ್ದಂಗೆ ವಾಚ್ಮ್ಯಾನ್ ಗೇಟ್ ತೆಗೆದು ಸೆಲ್ಯೂಟ್ ಮಾಡ್ತಾನೆ. ಇವನ್ ಕಾರ್ನನ್ನು ನಿಲ್ಲಿಸಿ ಪಟ್ಟಂತ ಮನೆ ಒಳಗಡೆ ಹೋಗ್ತಾನೆ. ಅವ್ರ ಅಮ್ಮ ಭವಾನಿ ಅವ್ರ ಹಾಲ್ನಲ್ಲಿ ಕೂತ್ಕೊಂಡು ಅವ್ರ ಗಂಡನ ಜೊತೆ ಮಾತಾಡ್ತಾ ಕಾಫಿ ಕುಡಿತಾ ಇರ್ತಾರೆ. ಕವಿಶ್ ಬಂದಿದ್ದನ್ನು ನೋಡಿ, ಏನೋ ಇದು ಇವತ್ತಿಷ್ಟು ಬೇಗ ಬಂದಿದ್ಯಾ? ಮಾಮ್, ಟೈಮ್ ಆಲ್ರೆಡಿ 6 ಆಗಿದೆ, ಸ್ವಲ್ಪ ವರ್ಕ್ ಬೇಗ ಮುಗೀತು ಹಾಗಾಗಿ ಬಂದೆ. ಫ್ರೆಶ್ ಅಪ್ ಆಗಬಾರೋ, ನಮ್ಮ ಜೊತೆ ಕಾಫಿ ಕುಡಿಯುವಂತೆ, ಏನಾದರೂ ಸ್ನ್ಯಾಕ್ಸ್ ಮಾಡೋದಕ್ಕೆ ಹೇಳ್ತೀನಿ ಅಂತ ಅವರಮ್ಮ ಹೇಳ್ತಾರೆ. ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದು ತಂದೆ ಆರೋಗ್ಯನ ಸ್ವಲ್ಪ ವಿಚಾರಿಸ್ಕೊಂಡು ತಾಯಿ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ನಾಡಿದ್ದು ಇಟಲಿಗೆ ಹೋಗೋ ಬಗ್ಗೆ ಹೇಳ್ತಾನೆ. ಅವ್ರ ತಂದೆ ಭಾರ್ಗವರು, ಸರಿ ಕಣೋ, ಅಲ್ಲೆಲ್ಲ ಸ್ಮೂತಾಗಿ ಹ್ಯಾಂಡಲ್ ಮಾಡು, ನನಗೆ ನಿನ್ನ ಮೇಲೆ ತುಂಬ ನಂಬಿಕೆ ಇದೆ. ಸರಿ ಡ್ಯಾಡ್, ಆಯಿತು, ನಾನೇನು ಬೇರೆ ಕಂಟ್ರಿಗೆ ಇದೇನು ಫಸ್ಟ್ ಟೈಮ್ ಹೋಗ್ತಾ ಇಲ್ಲ, ನೀವು ಕೂಲಾಗಿ ರೆಸ್ಟ್ ಮಾಡಿ, ನನಗೆ ಸ್ವಲ್ಪ ವರ್ಕ್ ಇದೆ, ಆಮೇಲೆ ಬಂದು ಡಿನ್ನರ್ಗೆ ಜಾಯ್ನ್ ಆಗ್ತೀನಿ ಅಂತ ಹೇಳಿ ಅವನ ಸ್ಟಡಿ ರೂಮ್ಗೆ ಹೋಗ್ತಾನೆ. ಈ ಕಡೆ ಕಿರಣ್ ಮನೆಗೆ ಬಂದು ಕೀರ್ತಿನ ನೋಡಿದ್ದು, ಕೀರ್ತಿ ಜೊತೆ ಮಾತಾಡಿದ್ದು, ಅವಳ ನೇಮ್ ತಿಳ್ಕೊಂಡಿದ್ದು, ಅದೇ ಯೋಚನೆ ಮಾಡ್ತಾ ಮಾಡ್ತಾ ಬೆಡ್ ಮೇಲೆ ಮಲ್ಕೊಂಡು ಒಬ್ಬೊಬ್ಬನೇ ನಗ್ತಾನೇ ಇರ್ತಾನೆ. ದೇವರೇ, ನೀನು ನನ್ನ ಕೈಗೆ ಸಿಕ್ಕರೆ ನಾನು ನಿನಗೆ ತುಪ್ಪದಲ್ಲಿ ಅಭಿಷೇಕ ಮಾಡ್ತೀನಿ. ಹಾಂ, ನಾನು ನಿನ್ನೆ ಕೇಳ್ಕೊಂಡಿದ್ದು ಭಕ್ತಿಯಿಂದ, ಆದರೆ ನೀನು ಆಗಲೇ ಈ ಭಕ್ತಿನ ಆಸೆನ ಈಡೇರಿಸಿದೀಯ. ನನ್ನ ಮೇಲೆ ಎಷ್ಟು ಕನಿಕರ ನಿನಗೆ. ಹಾಗೆ ನಮ್ಮ ಹುಡುಗಿ ಫೋನ್ ನಂಬರ್, ನಮ್ಮ ಹುಡುಗಿ ಅಡ್ರೆಸ್, ನಮ್ಮ ಹುಡುಗಿ ಫ್ರೆಂಡ್ಶಿಪ್ಪು, ಆಮೇಲೆ ಲವ್ ಆಗಿ ನನ್ನ ಟ್ರ್ಯಾಕ್ನ ಈಸಿ ಮಾಡಪ್ಪ, ನನ್ನ ಲವ್ ಸಕ್ಸಸ್ ಆಗಿ ನನ್ನ ಹುಡುಗಿ ನನ್ನ ಹೆಂಡತಿಯಾಗಿ ಈ ಮನೆ ಸೊಸೆಯಾಗಿ ಬರೋ ಹಾಗೆ ಮಾಡಪ್ಪ ದೇವರೇ. ಹೌದು, ನಾನು ದೇವರೇ ದೇವರೇ ಅಂತ ಹೇಳ್ತಾನೆ ಇದ್ದೀನಿ, ಅದ್ಯಾವ ದೇವರಿಗೆ ಅಂತ ಹರಕೆ ಹೊತ್ಕೊಳ್ಳಿ, ಇಷ್ಟು ದೇವ್ರುಗಳಿದ್ದಾವೆ. ಹಾಗೆ ಯೋಚನೆ ಮಾಡ್ತಾ ಎಲ್ಲ ವಿಘ್ನಗಳನ್ನು ವಿನಾಶ ಮಾಡೋ ವಿಘ್ನೇಶ್ವರನಿಗೆ ಹರಕೆ ಕಟ್ತೀನಿ. ಗಣೇಶ, ನನ್ನ ಲವ್ ಸಕ್ಸಸ್ ಮಾಡಪ್ಪ.
ಫಸ್ಟ್ ನನ್ನ ಲವ್ ಒನ್ ವೇ ಇದೆ, ಇದನ್ನು ಡಬಲ್ ವೇ ಮಾಡಪ್ಪ. ಪ್ರತಿ ಮಂಗಳವಾರ ನಿನ್ನ ದೇವಸ್ಥಾನಕ್ಕೆ ಬಂದು ಅಭಿಷೇಕ ಮಾಡಿಸ್ತೀನಿ. ನಮ್ಮಮ್ಮ ಯಾವಾಗಲೂ ಹೇಳ್ತಾಳೆ, ದೇವ್ರನ್ನ ನಂಬು ನಂಬು ಒಳ್ಳೇದಾಗುತ್ತೆ ಅಂತ. ಇಷ್ಟು ವರ್ಷದಲ್ಲಿ ಈಗಲೇ ನನ್ನ ದೇವ್ರನ್ನ ತುಂಬ ನಂಬ್ತಾ ಇರೋದು ಅಂತ ಹೇಳಿ ಹಾಗೆ ಸ್ವಲ್ಪ ನಿದ್ದೆಗೆ ಜಾರ್ತಾನೆ. ಈ ಕಡೆ ಸ್ಟಡಿ ರೂಮಿಗೆ ಬಂದ ಕವೀಶ್ ಲ್ಯಾಪ್ಟಾಪ್ ಆನ್ ಮಾಡಿ ಮೌನವೇ ನನ್ನ ಆಭರಣ KR ಅನ್ನೋ ಐಡಿಗೆ ಏನು ಮಾಡ್ತಾ ಇದ್ದೀರಾ, ಕಾಫಿ ಆಯಿತಾ, ಇವತ್ತಿನ ದಿನ ಎಲ್ಲ ಹೇಗೆ ಕಳೆದ್ರಿ ಅಂತ ಮೆಸೇಜ್ ಮಾಡ್ತಾನೆ. ಆಗ್ನಿಂದ ಲ್ಯಾಪ್ಟಾಪ್ ನೋಡ್ತಾ ಕೂತ ಕೀರ್ತಿಗೆ ನನ್ನ ಕವಿತೆಯೇ ನನ್ನ ಜೀವಾಳ KK ಐಡಿಯಿಂದ ಮೆಸೇಜ್ ನೋಡ್ತಿದ್ದಂಗೆ ಫುಲ್ ಖುಷಿಯಾಗಾಗ್ಬಿಡ್ತಾಳೆ. ರಿಪ್ಲೈ ಫ್ರಮ್ ಕೀರ್ತಿ, ನಾನು ನಿಮ್ಮ ಮೆಸೇಜ್ಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೆ, ನಂದು ಕಾಫಿ ಆಯಿತು, ನಿಮ್ಮದು? ನೀವೇನು ಮಾಡ್ತಾ ಇದ್ದೀರಾ? ನನ್ನ ಸಿಸ್ಟರ್ ಮತ್ತು ನನ್ನ ಫ್ರೆಂಡ್ಸ್ ಜೊತೆ ಆಫ್ಟರ್ನೂನ್ ನಾನು the secret place ರೆಸ್ಟೋರೆಂಟ್ಗೆ ಲಂಚ್ಗೆ ಹೋಗಿದ್ವಿ. ಮುಗಿಸ್ಕೊಂಡು ಬಂದು ರೆಸ್ಟ್ ಮಾಡ್ತಾ ಇದ್ದೆ. ಹಾಗೆ ನಿಮ್ಮ ಮೆಸೇಜ್ ನೋಡಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಇವನಿಗೆ full shock the secret place restaurant name ಕೇಳಿ. ಹಾಗಾದರೆ ಇವನು ಅಂದ್ಕೊಳ್ತಾನ, ನಾನು ಯಾವ ಹುಡುಗಿನ ನೋಡಿದ್ದು ಅದೇ ಹುಡುಗಿನೇನಾ, ಅವಳೇ ನನ್ನ KR ಅಂತ ಥಿಂಕ್ ಮಾಡ್ತಾನ. ಅದನ್ನೆಲ್ಲ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ವ್ಲಾಗ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Love you all, bye.